ಕಾವೇರಿ, ಕಾವೇರಿ.
ಬಂದೆ ಸ್ವಾಮಿ.
ಹೊತ್ತು ನೆತ್ತಿ ಮೇಲೆ ಬಂದರು ಬೇಗನೆ ಮನೆ ಕೆಲಸ ಮುಗಿಸೋದು ಎಷ್ಟೊತ್ತೆ?
ಮನೆ ಕೆಲಸ ಮುಗ್ದಿದೆ ಸ್ವಾಮಿ, ಬುತ್ತಿ ಕಟ್ಟೋದೊಂದೇ ಬಾಕಿ ಉಳಿದಿದೆ.
ಅಲ್ಲ ಕಣೆ, ರೈತರಾದ ನಾವು ಇಷ್ಟೊತ್ತು ಮನೆಯಲ್ಲಿ ಕುಳಿತರೆ ತೋಟದ ಕೆಲಸ ಮಾಡುವುದಾದರೆ ಹೇಗೆ ಕಣೆ?
ಸ್ವಾಮಿ, ಅದು ಅದು ರೀ.
ಅದು ಇದು ಅಂತ ರಾಗ ಹೇಳಿದ್ರೆ ಏನಾಯ್ತು ನೋಡು. ನಾಳೆಯಿಂದ ಕೋಳಿ ಕೂಗುವ ಮುನ್ನ, ಅಂದರೆ ಬೆಳಕು ಹರಿಯುವ ಮುಂಚೆನೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬರಬೇಕು, ಗೊತ್ತಾಯ್ತು ತಾನೇ?
ಆಯ್ತು ಸ್ವಾಮಿ, ನಾಳೆಯಿಂದ ಬೆಳಗ್ಗೆ ಎದ್ದು ನಿಮಗೆ ಬುತ್ತಿ ಕಟ್ಟಿಕೊಂಡು ನಿಮ್ಮ ಜೊತೆ ತೋಟಕ್ಕೆ ಬರ್ತೀನಿ, ಆಯ್ತಾ?
ಕಾವೇರಿ, ದೊಡ್ಡ ದೊಡ್ಡ ಆಫೀಸರ್ ಅಂತೆ 8 ಗಂಟೆಗೆ ಎದ್ದು 10 ಗಂಟೆಗೆ ಟಿಫನ್ ಮಾಡಿ ಬಿಳಿ ಹಾಳಿ ಮೇಲೆ ಕಪ್ಪು ಮಸಿ ಬರುವರಾಗೆ ನಾವು ನಡೆದುಕೊಂಡರೆ ನಮ್ಮ ಉಪಜೀವನ ಸಾಗುರದಲ್ಲಿ ತುಂಬಾ ಕಷ್ಟವಿದೆ ಕಾವೇರಿ, ಕಷ್ಟವಿದೆ.
ಹೌದು ಸ್ವಾಮಿ, ಈ ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ. ಅವರಂತೆ ನಾವು ನಡೆದುಕೊಂಡ್ರೆ ಈ ನಮ್ಮ ಉಪಜೀವನ ಸಾಗೋದು ತುಂಬಾ ಕಷ್ಟ ಅನ್ನೋ ಮಾತು ಅಕ್ಷರಶಃ ಸತ್ಯ ರೀ.
ಕಾವೇರಿ, ಈ ಸಂತೋಷ ಸಮಯದಲ್ಲಿ ಒಂದು ಸಿಹಿಮತ್ತು ಹಾಡ ಹಾಡಬಾರ್ದೆ?
ನೀನೇ ಈ ಜೀವನ, ನೀನೇ ನಮ್ಮ ಚೇತನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು.
ನೀನೇ ಜೀವನ, ನೀನೇ ನನ್ನ ಚೇತನ. ನನಗಾಗಿ ನೀ, ನಿನಗಾಗಿ ನಾ ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಚಿಂತನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ.
ಹೊರಗಿನಲ್ಲಿ ನಲ್ಲನೇ ಬಂದು ನಿಂತು.
ಕಾಣದೆ ನಾನು ಹೋದರೆ ನೀನು ಹಾಗೆಯಲ್ಲಿ ತಾಳೆ ನಾನು ನನಗಾಗಿ ನೀ.
ಅಗ್ನಿ ಸಾಕ್ಷಿ.
ನಿನಗಾಗಿ ನಾ.
I love you.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ನನ್ನ ಮನದ ಅರಮನೆಯಲ್ಲಿ ಒಂದು ನಿಮೌನು ನಿಲ್ತೆ. ಕಾಣದೆ ನಾನು ಹೋದರೆ ನೀನು ಹಾಗೆಯಲ್ಲಿ ತಾಳೆ ನಾನು ನನಗಾಗಿ ನೀ. ಕಾವೇರಿ.
ಯಾಕೆ ಇವತ್ತು ಕೋಪದಲ್ಲಿದ್ದಿ ನೀನು? ಹಾಗೆ ಅಂದ್ರೆ ಹೇಗೆ ಕಾವೇರಿ? ಏಳು ಜನ್ಮ ನನ್ನ ನಿನ್ನ ಕೂಡ ಆ ಪರಮಾತ್ಮ ಭೇಟಿ ಹಾಕಿದಾಗ ಕೋಪ ಯಾಕೆ? ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ಲಾ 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 ಲಾ. ಹೇ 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 ಹೇ.
ನಮ್ಮೂರಿನ ಹಳ್ಳಿಯ ಉತ್ತಮ ಪ್ರಗತಿಪರ ರೈತರಾದ ನನ್ನ ಮಾವನವರಿಗೆ ನಿಮ್ಮ ಅಳಿಯ ಮಾಡುವ ಚಿಕ್ಕ ನಮಸ್ಕಾರ.
ನಮಸ್ಕಾರ ಅಳಿ ಅಂದ್ರೆ, ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಮಾವ, ನಿನ್ನ ಮನೆ ಅಂದರೆ ನನ್ನ ಮನೆ ಇದ್ದ ಹಾಗೆ.
ಏನು ಅಳಿಯಂದ್ರು ಬಹಳ ದಿನಗಳಿಂದ ಈ ಬಡವರ ಮನೆಗೆ ಆಗಮನವಾಯ್ತಲ್ಲ, ಏನಾದರೂ ಕೆಲಸ ಉಂಟೆ?
ಕೆಲಸವಿದ್ದಾಗಲೇ ಆಗಮಿಸಬೇಕಲ್ಲ ನಿಮ್ಮಂತ ಬಡವರ ಮನೆಗೆ.
ಅದು ಯಾವ ಕೆಲಸ ಹೇಳಿ ಅಳಿ ಅಂದ್ರೆ?
10 ವರ್ಷದ ಹಿಂದೆ ನಿಮ್ಮ ತಂಗಿ ದೀಪಾಳನ್ನು ನನಗೆ ಕೊಟ್ಟು ಮದುವೆ ಮಾಡುತ್ತೇನೆಂದು ಹೇಳಿದ ಮಾತು ಏನಾಯ್ತೆಂದು ವಿಚಾರಿಸಲು ಬಂದಿರುವೆ.
ಅಂದರೆ ನನ್ನ ಅಕ್ಕ ಸಾಯುವ ಮುನ್ನ ಅನಸೂಯ ಕೊಟ್ಟ ವಚನವೇ?
ಹೌದು, ಅದೇ ನನ್ನ ತಾಯಿ ತಿರುಮುನ್ನ ಕೊಟ್ಟ ಭಾಷೆಯ ಪ್ರಕಾರ ನಿಮ್ಮ ತಂಗಿಯನ್ನು ಮದುವೆಯಾಗಲು ಈಗ ಮುಂದಾಗಿ ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಏನು ಕಾರಣವೆಂದು ಕೇಳಬಹುದೇ?
ಏನು, ನನ್ನ ತಮ್ಮನ ಓದಿಗಾಗಿ ಕೇವಲ 5,000 ಹಣ ಕೇಳಿದರೆ ಮರಳಿ ಕೊಡುವ ಯೋಗ್ಯತೆ ನಿನ್ನಲ್ಲಿ ಏನಿದೆ ಅಂತ ಅವಮಾನ ಮಾಡಿದ ನಿನ್ನಂತ ನೀಚ ಕಾಮುಕನನ್ನು ನನ್ನ ತಂಗಿಯನ್ನು ಮದುವೆ ಮಾಡಿಕೊಡಬೇಕೆ? ಇಲ್ಲ, ಸಾಕ್ಷಾತ್ ಆ ದೇವರೇ ಬಂದು ಹೇಳಿದರು ಇದು ಅಸಾಧ್ಯವಾದ ಮಾತು.
ಮಾವ, ಮನೆಗೆ ಬಂದ ಅಳಿಯನನ್ನು ಈ ರೀತಿ ಅವಮಾನ ಮಾಡಿ ಕಳಿಸುವುದು ನಿಮ್ಮ ಯೋಗ್ಯತೆಗೆ ಒಳ್ಳೆಯದಲ್ಲ.
ನೋಡು, ನಮ್ಮ ಜೊತೆಗೆ ಸಂಬಂಧ ಬೆಳೆಸುವುದು ನಿಮ್ಮ ಯೋಗ್ಯತೆಗೆ ಒಳ್ಳೆಯದಲ್ಲ. ನನ್ನ ತಂಗಿ ದೀಪಾಳನ್ನು ಕೂಲಿ ನಾಲಿ ಮಾಡಿ ಬದುಕುವನಿಗೆ ಕೊಡ್ತೀನಿ ಹೊರತು ನಿನ್ನಂತ ಮುಟ್ಟಾಳಿಗೆ ಕೊಡೋದಿಲ್ಲ ಎಂದು ಹೇಳುವ ಮಾತು ಇದು ನನ್ನ ಕೊನೆಯ ಮಾತು.
ಹತ್ತಾರು ಹಳ್ಳಿಗೆ ಒಡೆಯನಾಗಿ, ಹತ್ತಾರು ಹಳ್ಳಿಗೆ ಒಡೆಯನಾಗಿ ಬದುಕುವ ಈ ಲೇಖರಾಜನಿಗೆ ಕ್ಯೂ ಮಾಡಿದರೆ ಸಾಕು, ನೂರಾರು ಹೆಣ್ಣುಗಳು ಸಾಲಾಗಿ ನಿಂತು ಸುಖ ನೀಡಿ ಹೋಗುತ್ತಾರೆ. ಎಂತಿಂತ ಚೆಲುವೆರು ಸುಂದರವಾದ ಸಂಸಾರಕ್ಕೆ ಹೆಣ್ಣು ಕೇಳಲು ನಿನ್ನ ಮನೆಗೆ ಬಂದರೆ ಈ ರೀತಿ ಅವಮಾನವೇ? ಲೇ ದಯಾನಂದ್, ನಿನ್ನ ತಂಗಿ ದೀಪಾಳನ್ನು ತಾಳಿ ಕಟ್ಟಿ ನನ್ನ ಮುತ್ತಿನ ಪಲ್ಲಕ್ಕಿಯ ಮೇಲೆ ಅವಳನ್ನು ಕುಂಡ್ರಿಸಿ ನಾನವಳ ಮನ ಮೆಚ್ಚಿದ ಸರದಾರ ಆಗಲಿಲ್ಲ ಅಂದ್ರೆ ಈ ಊರಿನ ಹಳ್ಳಿಯ ರಾಜಶೇಖರ ರಾಜನೇ ಅಲ್ಲ. ಬರ್ತೀನಿ ದಯಾನಂದ್, ಬರ್ತೀನಿ. ಮುಂದೆ ನಿನ್ನ ಸಂಸಾರಕ್ಕೆ ಹುಳಿ ಹಿಂಡಿ ಅಲ್ಲೋಲ ಕಲ್ಲೋಲ ಮಾಡಿ ನಿನ್ನನ್ನು ಬೀದಿಗೆ ತರುವಂತೆ ಮಾಡಿ ಈ ಲೇಖರಾಜನ ಕೈ ಚಳಕ ತೋರಿಸೇ ತೋರಿಸುತ್ತೇನೆ.
ಅಣ್ಣ, ಏನಿದೆಯಲ್ಲ ಮಾವನವರ ಜೊತೆ ನಿಮ್ಮ ಜಗಳು?
ಏನಿಲ್ಲಪ್ಪ, ಅದೊಂದು ಹಳೆಯ ಘಟನೆ. ಸಮಯ ಬಂದಾಗ ನಾನೇ ಹೇಳುತ್ತೇನೆ. ಕಾವೇರಿ, ನೀನು ಬೇಗನೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಾ. ನಾನು ಎತ್ತಿನ ಗಾಡಿ ಕೊಳ್ಳವನ್ನೇ ಕಟ್ಟುತ್ತೇನೆ.
ಆಯ್ತು ರೀ, ನೀವು ಮುಂದೆ ನಡೆಯಿರಿ, ನಾನು ಬುತ್ತಿ ತೆಗೆದುಕೊಂಡು ಬರ್ತೀನಿ.
ಏನು, ಸಮಯ ಬಂದಾಗ ಹೇಳ್ತೀನನ್ನುವ ವಿಚಾರ ಯಾವುದಿರಬಹುದು? ಇರಲಿ, ದೊಡ್ಡವರ ವಿಚಾರ ನಮಗೇಕೆ? ಅಣ್ಣನ ವಿಚಾರ ಅಣ್ಣನಲ್ಲೇ ಇರಲಿ. ಬರ್ತೀನಿ.
ಸಂಜೆಯ ಹಿತವಾದ ತಂಗಾಳಿಗೆ.